2025 ಭಾರತ ತನ್ನ 79ನೇ ಸ್ವಾತಂತ್ರ್ಯ ದಿನಾಚರಣೆಯನ್ನು ಆಚರಿಸುತ್ತಿದೆ. ಆದರೆ ಈ 79 ವರ್ಷಗಳ ಪಯಣದಲ್ಲಿ ನಾವು ಎಷ್ಟು ಬದಲಾಗಿದ್ದೇವೆ? 1947ರ ಆಗಸ್ಟ್ 15 ನಮ್ಮ ದೇಶ ಬ್ರಿಟಿಷರ ಆಳ್ವಿಕೆಯಿಂದ ಮುಕ್ತವಾಯಿತು. ಅದೇ ದಿನ ದೆಹಲಿಯ ಕೆಂಪು ಕೋಟೆಯ ಮೇಲೆ ತ್ರಿವರ್ಣ ಧ್ವಜವನ್ನು ಹಾರಿಸಲಾಯಿತು. ಜವಾಹರ್ಲಾಲ್ ನೆಹರು ಅವರ ಟ್ರಿಸ್ಟ್ ವಿತ್ ಡೆಸ್ಟಿನಿ ಭಾಷಣವು ಹೊಸ ಭಾರತದ ಆರಂಭದ ಘೋಷಣೆಯಾಯಿತು. ಈ 79 ವರ್ಷಗಳ ಸುದೀರ್ಘ ಪ್ರಯಾಣದಲ್ಲಿ ಭಾರತವು ಹಲವಾರು ತಿರುವುಗಳನ್ನು ಕಂಡಿದೆ. 1950 ನಮ್ಮ ಸಂವಿಧಾನ ಜಾರಿಗೆ ಬಂತು, ಭಾರತ ಗಣರಾಜ್ಯವಾಯಿತು. 60-70ರ ದಶಕ ಹಸಿರು ಕ್ರಾಂತಿ, ಆಹಾರದಲ್ಲಿ ಸ್ವಾವಲಂಬನೆ. 1971ರಲ್ಲಿ ಬಾಂಗ್ಲಾದೇಶ ಯುದ್ಧದಲ್ಲಿ ವಿಜಯ. 80-90ರ ದಶಕದಲ್ಲಿ ವಿಜ್ಞಾನ ಮತ್ತು ತಂತ್ರಜ್ಞಾನದಲ್ಲಿ ಹೆಜ್ಜೆಗಳು. 91 ಆರ್ಥಿಕ ಸುಧಾರಣೆ, ವಿಶ್ವಕ್ಕೆ ಬಾಗಿಲು ತೆರೆದ ಭಾರತ. 2000 2025ರಲ್ಲಿ G20 ಅಧ್ಯಕ್ಷತೆ, ಡಿಜಿಟಲ್ ಕ್ರಾಂತಿ. 79ನೇ ಸ್ವಾತಂತ್ರ್ಯ ದಿನ ಇದು ಕೇವಲ ಇತಿಹಾಸದ ನೆನಪು ಮಾತ್ರವಲ್ಲ, ಇದು ನಮ್ಮ ಪ್ರಗತಿಯ ಸಂಭ್ರಮ. ಪ್ರತಿ ವರ್ಷ ಈ ದಿನ ನಮ್ಮ ಏಕತೆ, ತ್ಯಾಗ ಮತ್ತು ಭವಿಷ್ಯದ ಕನಸುಗಳನ್ನು ಸ್ಮರಿಸುತ್ತೇವೆ. ಸ್ವಾತಂತ್ರ್ಯ ದಿನ ಒಂದು ರಜೆ ಅಲ್ಲ, ಅದು ಜವಾಬ್ದಾರಿ. ಭಾರತದ ಭವಿಷ್ಯ ನಮ್ಮ ಕೈಯಲ್ಲೇ ಇದೆ. JaiHind, ಜೈ ಭಾರತ್ ಮಾತೆ.